ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ಸರ್.
ಸೊ naveen ಅವರು ಕೆಲವೊಂದು ಸರಮಣಿಗಳು,
ಮಣಿ ಯಂತ್ರಗಳು,
ಮಣಿಗಳನ್ನ ಸೊ ಈ ಥರದ್ದು ತುಂಬ ಜನಕ್ಕೆ ಕೊಟ್ಟಿದ್ದಾರೆ.
ಕರೆ ಬುತ್ತಾಳೆ ಮರಗಳು
ಅದರಲ್ಲಿ ಕೆಲವರಿಗೆ ತುಂಬ ಒಳ್ಳೆ ಪಾಸಿಟಿವ್ ರಿಸಲ್ಟ್ಗಳು ಸಿಕ್ಕಿದ್ದಾವೆ.
ರಿಸಲ್ಟ್ ಬಂದಿದೆ.
ಸೊ ಇದು ಸರದ ಜೊತೆಯಲ್ಲಿ ಮಣಿನೂ ಕೊಟ್ಟಿದ್ದಾರೆ ಅವರು. ಸೊ ಅಂತ ಆ ಥರ ಯಾರು ತೊಗೊಂಡಿದ್ದಾರೆ ಅವರನ್ನು ಮಾತಾಡ್ಸೋಣ ಅಂದಿದ್ದಕ್ಕೆ ಒಬ್ರಿಗೆ ಫೋನ್ ಮಾಡಿಕೊಟ್ಟಿದ್ದಾರೆ. ಫಸ್ಟ್ ಅವ್ರ ಜೊತೆ ಮಾತಾಡ್ತೀನಿ ನಾನು, ಅವ್ರಿಗೆ ಏನು ಅನುಕೂಲ ಆಗಿದೆ, ಲೈನಲ್ಲಿದ್ದಾರೆ, ಆಮೇಲೆ ಅದರದ್ದು ಪವರ್ನ naveen ಅವ್ರು ಮಾತಾಡ್ತಾರೆ. ಹಾಂ, ನಮಸ್ಕಾರ ಸರ್,
ಸರ್ ನಮಸ್ತೆ ಸರ್, ನಮಸ್ತೆ.
ಆರಾಮಿದ್ದೀರಾ?
ಅರವಿಂದ್ ಸರ್, ಅರವಿಂದ್ ಸರ್ಗೆ ನಮಸ್ತೆ.
ಆರಾಮಿದ್ದೀರಾ ನೀವು?
ಹಾ, ಆರಾಮಿದ್ದೀನಿ ಸರ್.
naveen ಅವರು ಕಡೆಯಿಂದ ಪರಿಹಾರ ಪಡೆದಾದ್ಮೇಲೆ ಅದು ಏನು ಸಮಸ್ಯೆ ಇತ್ತು ನಿಮ್ಮದು, ಯಾವ ಥರ ಎಲ್ಲ ಒಂದು ಸ್ವಲ್ಪ ನಮ್ಮ ವೀಕ್ಷಕರ ಮುಂದೆ ಮಾತಾಡಿ ಸರ್.
ಹಾ ಸರ್. ಅಂದ್ರೆ ನಮ್ದು ಬಿಸ್ನೆಸ್ ಅಲ್ಲೇ ಒಂದ್ ಸ್ವಲ್ಪ ವೀಕ್ ಆಗ್ಬಿಟ್ಟಿತ್ತು, ವ್ಯಾಪಾರ ಇರ್ಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಸರ್ ಒಂದ್ಸರಿ ನಮ್ದು ಫೋಟೋ ತರ್ಸ್ಕೊಂಡು
ಹ್ಞೂ
ಒಂದು ಅದಕ್ಕೊಂದು ಆಂಜನೇಯ ಸ್ವಾಮಿ ಯಂತ್ರನು ಕೊಟ್ಟಿದ್ರು. ಆ ನಂತರ ಅದರಿಂದ ಒಂದ್ ಸ್ವಲ್ಪ ಪಾಸಿಟಿವ್ ಬಂದ ನನ್ಗೆ ಕೆಲಸದಲ್ಲಿ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಮಣಿನೂ ತರ್ಸ್ಕೊಂಡು ನಾವು ಫೋನ್ ಮಾಡಿದ್ರೆ ಸರ್ ಮಣಿ ಕೊಟ್ರು.
ಹ್ಞೂ ಹ್ಞೂ
ಒಂಥರ ಡಬಲ್ ಪಾಸಿಟಿವ್ ಇದ್ದಂಗೆ ಇವಾಗ.
ಹ್ಞೂ ಪಾಸಿಟಿವ್ ಆಗಿದ್ದೀರಾ?
ಹಾ, ಪಾಸಿಟಿವ್ ಆಗಿದ್ದೀವಿ. ಅಂದ್ರೆ ಎಲ್ಲೇ ಏನಾದ್ರು ಹೋದಾಗ ನಾವು ಒಂದು ಕೊಟೇಶನ್ ಕೊಟ್ಟಾಗ ಆಗ್ಲಿ ನಮ್ದು ರೇಟ್ಗಳು ವಿಚಾರಿಸ್ಕೊಂತಾರೆ.
ಹ್ಞೂ ಹ್ಞೂ
ಏನಕ್ಕೆ ಒಂದೊಂದು ಪದಾರ್ಥ ಹಾಕ್ಮೇಲೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ವಿಚಾರಪಟ್ಟು ಹೋಯ್ತಾ ಇದ್ದಂಗೆ ಆರ್ಡರ್ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಬಟ್ ನಾವು ಮಾತಾಡಾದ್ಮೇಲೆ ಸ್ವಲ್ಪ ಕನ್ವಿನ್ಸ್ ಆಗಿ ಮುಂಚೆ ಆಮೇಲೆ ಹೇಳ್ತೀನಿ ಅವಾಗ ಹೇಳ್ತೀನಿ ಅನ್ನೋದು ಇಲ್ಲ ಇವಾಗ.
ಹ್ಞೂ ಸೊ ಬಿಸ್ನೆಸ್ಸು ಚೆನ್ನಾಗಿ ನಡೀತಾ ಇದೆ.
ಹಾ, ಚೆನ್ನಾಗಿ ನಡೀತಾ ಇದೆ ಸರ್.
ಏನು ಕೆಲಸ ಮಾಡೋದು ಸರ್ ನೀವು?
ಸರ್ ನಮ್ದು ಇದು water control, solar, UPS ಜೊತೆಗೆ ರಿಯಲ್ ಎಸ್ಟೇಟ್ ಮಾಡ್ತಾ ಇದೀವಿ.
ಹ್ಞೂ ಸೂಪರ್. ಹ್ಞೂ
ಹಾ ಸರ್, ಮೈನ್ ನಮ್ business solar, UPS, water control, motor automatic machine fit ಮಾಡೋದು ಸರ್.
ಹ್ಞೂ ಸೋಲಾರ್ ಅಂದರೆ ಮನೆಗೆ ಹಾಕೋ ಸೋಲಾರಾ ಇಲ್ಲ ವ್ಯವಸಾಯಕ್ಕೆಲ್ಲ ಬಳಸ್ತಾರಲ್ಲ ಈಗ?
ಹಾ, ಮನೆಗೆ ಹಾಕೋ ಸೋಲಾರ್ ಸರ್, ಮನೆಗೆ ಹಾಕೋ ಸೋಲಾರ್,
ಹಾಂ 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 ಓಕೆ. ಸೊ ಈಗ ಅದು ಸಮಸ್ಯೆ ಯಾವ ಥರ ಮೊದಲು ಇದ್ದಿದ್ದು ನಿಮ್ಮದು?
ಮನೆಗೆ ಹಾಕೋ. ಮೊದ್ಲ ಅಂದ್ರೆ ಅದೇ ಇವಾಗ ಆರ್ಡ್ರು, ಇವಾಗ ಒಂದ್ 10 ಆರ್ಡ್ರು, ಮೊದ್ಲು 10 ಎಂಕ್ವೈರಿಲಿ ಒಂದ್ 2 3 ತಗೊಳ್ಳೋರು. ಬಟ್ ಇವಾಗ 10ರಲ್ಲಿ ಒಂದ್ 8 ಇಂದ 9 ಅಂತೂ ಆರ್ಡ್ರ್ ಬದಲೇ ಬರ್ತಿದೆ ಆ ತರ.
ಹ್ಞೂ ಸೊ ಈಗ ಅಂದರೆ ಒಂದು ಸರಿ ಕಮ್ಯುನಿಕೇಷನ್ ಆಯಿತು ಅಂದಾಗ ತಪ್ಪೋಗೋ ಚಾನ್ಸ್ ತುಂಬ ಕಮ್ಮಿ.
ಹೌದು ಹೌದು ಹೌದು.
ಹ್ಞೂ
ನಾವು ಪ್ರಾರ್ಥನೆ ಮಾಡ್ಬೇಕಂದ್ರೂ ಬರ್ತಿದೆ ಸರ್, ಒಂಥರ ವೈಬ್ರೇಷನ್ಸ್ ಇರ್ತದೆ, ಚೆನ್ನಾಗಿರ್ತದೆ, ಒಂಥರ ಒಂದ್ ಪಾಸಿಟಿವ್ ವೈಬ್ರೇಷನ್ ಬರ್ತಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಇಟ್ಕೊಂಡು ಮಣಿ ಇಟ್ಕೊಂಡು ಪ್ರಾರ್ಥನೆ ಮಾಡ್ಬೇಕಾದ್ರೆ ಆಗ್ಲಿ, ಆಂಜನೇಯ ಸರ್ ಒಂದು ಕಾರ್ಯಸಿದ್ಧಿ ಅಂತ ಕೊಟ್ಟೆ, ಅದು ಅಷ್ಟೇ.
ಓಕೆ.
ಪ್ರಾರ್ಥನೆ ಮಾಡ್ಬೇಕಾದ್ರೆ ನರಸಿಂಹ ಸ್ವಾಮಿಗಾಗ್ಲಿ ಆಂಜನೇಯ ಸ್ವಾಮಿಗಾಗ್ಲಿ ಒಂಥರ ಒಂದು ವೈಬ್ರೇಷನ್ ಸಿಗುತ್ತೆ, ಚೆನ್ನಾಗಿದೆ.
ಹ್ಞೂ ನಿಮ್ಗೆ ಆ ಅನುಭವಕ್ಕೆ ಬಂದೈತೆ?
ಹಾ, ಅನುಭವಕ್ಕೆ ಬಂದೈತೆ. ಒಂದ್ ಸ್ವಲ್ಪ ಧ್ಯಾನದಲ್ಲಿ ಕೂತಿರ್ಬೇಕಾದ್ರೆ ದೇವಸ್ಥಾನದಲ್ಲಿ, ದೇವಸ್ಥಾನಕ್ಕೆ ಹೋದಾಗ
ಸೂಪರ್ ಸೂಪರ್. ಹ್ಞೂ ಹ್ಞೂ
ಗುರುಗಳು ಹೇಳ್ದಂಗೆ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿ ಶನಿವಾರನು ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸ್ವಾಮಿ ದೇವಸ್ಥಾನಕ್ಕೆ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬರ್ತೀನಿ. ಅಂದ್ರೆ ಒಂಥರ ಎನರ್ಜಿ ಚೆನ್ನಾಗಿದೆ ಸರ್.
ಹ್ಞೂ ಸೊ ಇದಕ್ಕೆ ಮೊದಲು ಈ ಥರ ನಿಮಗೆ ಆ ಫೀಲಿಂಗ್ ಇರಲಿಲ್ಲ?
ಆ ಫೀಲಿಂಗ್ ಇರ್ಲಿಲ್ಲ. ಅದೇ ನಮ್ಗೆ ತಿಂಗ್ಳಾಯ್ತು ಅಂದ್ರೆ ನಮ್ದು ಒಂದ್ ಸ್ವಲ್ಪ ಸಾಲ ಉಳಿದ ತಿಂಗ್ಳಾಯ್ತು ಅಂದ್ರೇನೆ
ಹ್ಞೂ ಹ್ಞೂ
ಕಟ್ಟೋದು ಅಷ್ಟು ಇನ್ಕಮ್ ಇರ್ತಾ ಇರ್ಲಿಲ್ಲ. ಇವಾಗ ಒಂದ್ ಸ್ವಲ್ಪ EMIಗೆಲ್ಲ ಕಟ್ಟಕ್ಕೆ ನೀಟಾಗೆಲ್ಲ ಅರೇಂಜ್ ಆಗಿದೆ ದುಡ್ಡು ಎಲ್ಲ, ಅಂದ್ರೆ ಸಂಪಾದನೆ ಆಯ್ತಾ ಇದೆ ಸರ್ ಇವಾಗ.
ಹ್ಞೂ ಹ್ಞೂ ಸೊ ಒಳ್ಳೇದಾಯಿತು.
ಒಂಥರ ಪಾಸಿಟಿವ್ ಎನರ್ಜಿ. ಹಾ, ಒಳ್ಳೇದಾಯ್ತು ಸರ್.
ಹ್ಞೂ ಸೊ ಈ ಬಿಸ್ನೆಸ್ ಕೂಡ ಮೊದಲಕ್ಕಿಂತ ಒಂದು ಸ್ಟೆಪ್ ರೈಸ್ ಆಗಿದೆಯಾ, ಡೆವಲಪ್ಮೆಂಟ್ ಇದೆಯಾ?
ಹಾ, ಒಂದ್ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ.
ಓಕೆ
ಮುಂಚೆ ಚೆನ್ನಾಗಿದ್ದು, ಮಧ್ಯೆ ಇದಕ್ಕಿದಂಗೆ ಮಧ್ಯದಲ್ಲಿ ಇದಾಗ್ಬಿಟ್ಟಿತ್ತು ಸರ್.
ಓಕೆ.
ಏನಾಯ್ತೋ ಏನೋ ಗೊತ್ತಾಗಿಲ್ಲಲ್ಲ, ಬಿಸ್ನೆಸ್ ಎದ್ದಿನ ಆ ತರ ಆಗ್ಬಿಟ್ಟಿತ್ತು.
ಹಾಂ. ಹ್ಞೂ ಸೊ ಆದರೂ naveen ಅವ್ರು ಮಾತಾಡ್ತಾರೆ ಏನಾಗಿತ್ತು ನಿಮ್ಮ ವಿಚಾರ ಅಂತ ನೆಕ್ಸ್ಟು.
ಇವಾಗ ಒಂದ್ ಸ್ವಲ್ಪ ಚೆನ್ನಾಗಿ ನಡೀತಾ ಇದೆ. ಹಾ, ಆಯ್ತು ಆಯ್ತು ಆಯ್ತು.
ಸೊ ಒಳ್ಳೇದಾಗಲಿ, ನಮಸ್ಕಾರ ಸರ್.
ನಿಮ್ಗೂ thanks sir.
Okay, ನಮಸ್ಕಾರ.
ನಿಮ್ಮ Swadesh Media ನೋಡ್ಬಿಟ್ಟೆ ನಾವು naveen ಗುರುನ ಮೀಟ್ ಮಾಡಿದ್ದು, ಅಂದ್ರೆ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ದು ಅವ್ರನ್ನ.
ಹ್ಞೂ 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 ಒಳ್ಳೇದಾಗಲಿ, ನಮಸ್ಕಾರ.
ಫೋನಲ್ಲೇ ಪರಿಹಾರ ಕೊಟ್ರು. ಹಾ, ಆಯ್ತು ಆಯ್ತು.
ಹ್ಞೂ ಓಕೆ, ಹಾಂ ಸರ್. ಹೇಳಿ ಈಗ naveen ಅವ್ರು ಇವ್ರ ಬಗ್ಗೆ.
ಅದೇ ಸರ್, ಇದು ಇವಾಗ ನಾನು ಎಲ್ಲ ಎಪಿಸೋಡ್ಗಳಲ್ಲಿ ಯಂತ್ರಗಳು ಮತ್ತು ತಾಯ್ತ ಮತ್ತು ಈ ಬ್ಲ್ಯಾಕ್ ಮಣಿ ಸರದ ಏನು ನಾನು ಕೊಡ್ತೀನಲ್ಲ ಇವ್ರಿಗೆ, ಇವ್ರದ್ದು ಬಿಸ್ನೆಸ್ ಎಲ್ಲ ನಿಂತೋಗ್ಬಿಟ್ಟಿದ್ದು.
ಹ್ಞೂ ಮಣಿ ಹ್ಞೂ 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 ಹ್ಞೂ
ಅಷ್ಟೊಂದು ಇದಿರಲಿಲ್ಲ ಅವ್ರಿಗೆ, ಗ್ರೋತ್ ಇರಲಿಲ್ಲ.
ಹ್ಞೂ
ಅವಾಗೇನು ಮಾಡೋದು, ನಾನು ಎಪಿಸೋಡ್ಗಳಲ್ಲಿ ಈ ಸರ ತೋರಿಸಿದ್ದೆ, ಅವರು ಬುಕ್ಕಿಂಗ್ ಮಾಡಿ ತಗೊಂಡಿದ್ದಾರೆ.
ಹೌದು.
ನನ್ನ ಹತ್ರ ಏನು ಬಂದು ತಗೊಳೋದೇನಿಲ್ಲ, ಅವ್ರ ಅಡ್ರೆಸ್ ಕಳ್ಸಿದ್ರೆ ಆನ್ಲೈನಲ್ಲಿ ಕಳಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಆನ್ಲೈನಲ್ಲಿ. ಹ್ಞೂ ಹ್ಞೂ ಹ್ಞೂ
ಅದೇನು ಜಾಸ್ತಿ ಏನು ಖರ್ಚಾಗಲ್ಲ, ಆನ್ಲೈನ್ ಕಳ್ಸೋಕ್ಕೆ ಕಳಿಸ್ಕೊಡ್ತೀನಿ. ಅದಕ್ಕೆ ನಾನು ನನ್ನ ಸಿದ್ಧಿ ಮಂತ್ರ, ಕಾಳಿ ಮಂತ್ರ ಹಾಕೊಡ್ತೀನಿ. ಅದಕ್ಕೆ ಪವರ್ ತುಂಬಿ ಕೊಡೋದ್ರಿಂದ ಇವಾಗ ಆನ್ಲೈನಲ್ಲಿ ಸಿಗ್ತವೆ ಎಲ್ಲ, ಸಿಕ್ಕಿದ್ರೂ ಅದು ಏನು ಅಂದರೆ ಅದು ವರ್ಕ್ ಆಗಲ್ಲ.
ಪವರ್ ತುಂಬಿ ಕೊಡ್ತಾರೆ. ಹ್ಞೂ ಹ್ಞೂ ಹ್ಞೂ
ನಾವು ಸಿದ್ಧಿ ಮಾಡಿರೋರು ಯಾವಾಗ ಅದಕ್ಕೆ ಮಂತ್ರ ಪ್ರಯೋಗ ಮಾಡಿಕೊಡ್ತೀವಿ, ಒಂದು 1008 ಸಲ ಮಂತ್ರ ಕೊಟ್ಟಾಗ ಒಂದೊಂದು ಮಣಿಲೂ ಒಂದೊಂದು shakti ಕುತ್ಕೊಂಡಾಗ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ ಸೊ ಹಂಗೆ ಖಾಲಿ ಕೊಟ್ಟರೆ ಬರೀ ನೋಡೋಕ್ಕಷ್ಟೇ ಅದು ಮಣಿ, ಕೆಲಸ ಮಾಡಲ್ಲ ಅದು.
ಖಾಲಿ ಕೊಟ್ಟರೆ ಏನೂ ಆಗಲ್ಲ, ಹಾಂ, ಕೆಲಸ ಆಗಲ್ಲ, ಅದಕ್ಕೆ shakti ಇರಲ್ವಲ್ಲ.
ಹ್ಞೂ ಹಾಂ, ಡಮ್ಮಿ.
ಪುಣ್ಯ ಮಾಡಿಬಿಟ್ಟು ನಾವು ಅದಕ್ಕೆ shakti ತುಂಬಿದಾಗ ಅಲ್ಲೊಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ ಅವ್ರಿಗೆ.
ಹ್ಞೂ ಹ್ಞೂ
ಯಾವುದೇ ಕಣ್ದೃಷ್ಟಿ ಆಗಲಿ, ಯಾರೇ ಇವಾಗ ಓಡಾಡೋ ದಾರಿಲೆಲ್ಲ ಮೂರು ದಾರಿಲಿ ಮಾಡಾಕಿರ್ತಾರೆ, ಅವೆಲ್ಲ ದಾಟಿದ್ರೂ ಆ ಪ್ರಭಾವಳಿಗೆ ಅಂಟ್ಕೊಂಡಿರ್ತದೆ ಗಲೀಜು, ಅದರಿಂದ ಕ್ಲೀನ್ ಆಗುತ್ತೆ.
ಹ್ಞೂ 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 ಹ್ಞೂ
ಮತ್ತು ವೀರಾಂಜನೇಯ ಸ್ವಾಮಿ ಖಡ್ಗ ಮಾಡ್ತೀನಿ, ಅದರಲ್ಲೂ ತುಂಬ ರಿಸಲ್ಟ್ ಬರ್ತಾಯಿದೆ.
ಹ್ಞೂ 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 ಹ್ಞೂ
ತುಂಬ ಜನ ತಗೊಂಡಿದ್ದಾರೆ, ಯಾರು ದೊಡ್ಡ ದೊಡ್ಡ ವ್ಯಕ್ತಿನೇ ತಗೊಂಡಿದ್ದಾರೆ, ಆದರೆ ಮಾತಾಡಲ್ಲ ಯಾರು ಫೋನಲ್ಲಿ.
ಹ್ಞೂ ಸೊ ಇವ್ರಿಗೆ ಇವಾಗ ಮಣಿ ಒಂದು ಕೊಟ್ಟಿದ್ದೀರಾ, ಸರಮಣಿ, ಅದಾದಮೇಲೆ ಖಡ್ಗ ಯಂತ್ರ.
ಅವರು ಫೋನಲ್ಲಿ ಅಷ್ಟೇ ಕೊಡೋದು. ಹಾಂ, ಒಂದು ಕಡಗ ಮಾಡಿಕೊಟ್ಟಿದ್ದೆ ಯಂತ್ರ. ಹ್ಞೂ, ಅದರಿಂದ ತುಂಬ ರಿಸಲ್ಟ್ ಬಂದಿದೆ.
ಹಾಂ ಹಾಂ ಹಾಂ. ಸೊ
ಒಂದು ತಾಂಡು 1.5 ತಿಂಗಳಾಗಿತ್ತು ಅಷ್ಟೇ ಅವರು.
ಬರೀ 1.5 ತಿಂಗಳಿಗೆ
1.5 ತಿಂಗಳು ಹಾಕಂತಿನಂಗೆ ಗೊತ್ತಾಗುತ್ತೆ, ಪ್ರಭಾವಳಿ ಕ್ಲೀನ್ ಆಗಿಬಿಡ್ತದೆ ಅಲ್ಲಿ, ವೈಬ್ರೇಷನ್ ಗೊತ್ತಾಗ್ಬಿಡ್ತದೆ ಅವ್ರಿಗೆ.
ಆ ವೈಬ್ರೇಷನ್ ಕಾಣಿಸ್ತಾ ಇತ್ತು ಅಂತ ಹೇಳ್ತಾವ್ರೆ.
ಹಾಂ, ಮಾಡೋ ಕೆಲಸದಲ್ಲಿ sucsess ಆಗ್ತಾ ಬರುತ್ತೆ.
ಹ್ಞೂ
ಒಂದೊಂದೇ ಒಂದೊಂದೇ ಸ್ಟೆಪ್ ಎತ್ತು.
ಹ್ಞೂ
ಒಬ್ಬೊಬ್ರು ಫೋನ್ ಮಾಡ್ತಾರೆ, ನಾಳೆಕ್ಕೆ ಬೆಳಕರಿಯೋದಿಗೆ ಅವ್ರಿಗೆ ಆಗ್ಬಿಡ್ಬೇಕು. ಆ ಥರ ಯಾವುದು ಮಿರಾಕಲ್ ಆಗಲ್ಲ.
ಹ್ಞೂ ಟೈಮ್ ತಗೊಳುತ್ತೆ.
ಟೈಮ್ ತಗೊಂಡು ನಾವು ಹೆಂಗೆ ಅದಕ್ಕೆ ಶಕ್ತಿ ತುಂಬಿಕೊಟ್ಟಿದ್ದೀವಿ, ಶಕ್ತಿ ನಿಮ್ಮ ಹತ್ರ ಬಂದು ಅದು ಪಾಸಿಟಿವ್ ಆಗಬೇಕು. ನೀವು ಎಷ್ಟು ಗಲೀಜು ಮಾಡ್ಕೊಂಡಿರ್ತೀರ ಪ್ರಭಾವಳಿ ಅದ್ರ ಮೇಲೆ ಡಿಪೆಂಡು.
ಹ್ಞೂ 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 ಸೂಪರ್.
ಹಾಗಾಗಿ ಅದು ರಿಸಲ್ಟ್ ಬಂದಿದೆ, ಹಂಗಾಗಿ ತೋರಿಸಿದ್ದು ಇದರಲ್ಲಿ ನಿಮಗೆ.
ಹ್ಞೂ ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಈಗ ಈ ಸರಮಣಿ, ರಸಮಣಿ ಸಾಕಷ್ಟು ಕೆಲವೊಂದಷ್ಟು ಬೇರೆ ಬೇರೆವೂ ಇದ್ದಾವೆ ನವೀನವ್ರ ಕಡೆ.
ಹ್ಞೂ.
ಅವರು ಅವುಗಳನ್ನ ಸಿದ್ಧಿಗಳು ಮಾಡ್ತಾನೆ ಇರ್ತಾರೆ, ಸಾಕಷ್ಟು ಅವುಗಳಿಗೆ ಶಕ್ತಿ ತುಂಬ್ತಾನೆ ಇರ್ತಾರೆ. ಅಂದರೆ ಲೋಡ್ ಮಾಡಿ ಕೊಟ್ಟಾಗ ಅದು ಯಾರು ಆವಾಗ ಬಳಸ್ತಾರೆ, ಅವ್ರು ಹಾಕ್ಕೊಳ್ತಾರೋ ಇಲ್ಲ ಅದನ್ನು ಬೇರೆ ಥರ ಯೂಸ್ ಮಾಡ್ತಾರೋ ಅವ್ರಿಗೆ ಅನುಭವ, ಆ ಫೀಲಿಂಗ್, ವೈಬ್ರೇಷನ್ ಅವ್ರಿಗೆ ಸಿಗುತ್ತೆ, ಕಾಣುತ್ತೆ ಕಣ್ಣಿಗೆ. ಸೊ ಅದೇ ಥರ ಇವ್ರಿಗೆ ಆ ವೈಬ್ರೇಷನ್ ಕಂಡಿದೆ. ಬಿಸ್ನೆಸ್ಸು ತುಂಬ ಡಲ್ ಆಗಿದೆ, ಬಿಸ್ನೆಸ್ಸು ಡೆವಲಪ್ಮೆಂಟ್ ಆಗೈತೆ ಅಂತ ಅವರೇ ಹೇಳಿದ್ರು. ಹಾಗಾಗಿ ಸೊ ಆ ಮಣಿ ಮತ್ತು ನವೀನವ್ರು ಕೊಟ್ಟಿರೋ ಕೆಲವೊಂದಷ್ಟು ಬೇರೆ ಮೂಲಿಕೆಗಳು ಅವ್ರಿಗೆ ಅದು ಕೆಲಸ ಮಾಡಿಕೊಟ್ಟೈತೆ. ಅದು ನಿಮಗೆ ಪ್ರಾಕ್ಟಿಕಲಾಗಿ ಅವರನ್ನು ಮಾತಾಡಿಸಿ ತೋರಿಸಿದ್ದೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.